ಒಂದೂರಲ್ಲಿ ಒಬ್ಬ ಬಡವ ಇದ್ದ. ಅವನು ಪ್ರತಿದಿನ ಅವನ ಹಳ್ಳಿಯಲ್ಲಿರೋ ದೇವಸ್ಥಾನಕ್ಕೆ ಹೋಗಿ ದೇವರ ಮುಂದೆ ಭಕ್ತಿಯಿಂದ ಕೈ ಜೋಡಿಸಿ ಕಣ್ಣು ಮುಚ್ಚಿ ನಿಂತು, ದೇವ್ರೆ ದೇವ್ರೆ, ಮನೇಲಿ ತುಂಬಾ ಕಷ್ಟ ಇದೆ, ನನಗೆ ಹೊರಗಡೆ ಎಲ್ಲೂ ಕೆಲಸ ಸಿಗ್ತಾ ಇಲ್ಲ ಆಯ್ತಾ, ಆದ್ರೆ ದುಡ್ಡಿನ ಅಗತ್ಯ ತುಂಬಾ ಇದೆ, ಹೇಗಾದ್ರೂ ಮಾಡಿ ನನಗೆ ಲಾಟ್ರಿ ಟಿಕೆಟಲ್ಲಿ ಒಂದು ಲಕ್ಷ ರೂಪಾಯಿ ಬರೋ ಥರ ಮಾಡು ಅಂತ ಬೇಡ್ಕೊಳ್ತಾ ಇದ್ದ. ಪ್ರತಿ ದಿನಾನೂ ಬೇಜಾರಿಲ್ದೆ ಬೇಡ್ಕೊಳ್ತಾ ಇದ್ದ. ಒಂದ್ ವಾರ ಕಳೀತು, ಹದಿನೈದು ದಿನಾನೂ ಕಳೀತು, ಒಂದು ತಿಂಗಳು ಆಯ್ತು. ಈಗಂತೂ ಅವನಿಗೆ ಸಿಕ್ಕಾಪಟ್ಟೆ ಕೋಪ ಬಂತು. ಯಾರ ಮೇಲೆ? ದೇವ್ರ ಮೇಲೆ. ಸೀದಾ ಹೋದ, ದೇವ್ರ ಮುಂದೆ ನಿಂತ್ಕೊಂಡು ಹೇಳ್ದ, ಅಲ್ಲ ನಿನ್ನನ್ನ ಜನ ಕಲ್ಲು ಅಂತಾರೆ, ನನ್ಗೆ ಇವಾಗ ಅದ ಅರ್ಥ ಆಗ್ತಾ ಇದೆ, ನಿನ್ನ ಕಿವಿ ಕೇಳ್ಸಲ್ಲ, ನಿನ್ನ ಕಣ್ ಕಾಣ್ಸಲ್ಲ, ನಾನು ಅವತ್ತಿಂದ ಬಡ್ಕೊಳ್ತಾನೆ ಇದ್ದೀನಿ, ನಂಗೆ ಲಾಟ್ರಿ ಟಿಕೆಟ್ ಅಲ್ಲಿ ಒಂದ್ ಲಕ್ಷ ರೂಪಾಯಿ ಬರ್ಸು ಬರ್ಸು ಅಂತ, ನೀನ್ ನೋಡಿದ್ರೆ ಸುಮ್ನೆ ಇದ್ಬಿಟ್ಟಿದ್ಯಾ? ಕಿರ್ಚಾಡ್ದ. ದೇವ್ರು ಪ್ರತ್ಯಕ್ಷ ಆದ. ಇವನಿಗೆ ಗಾಬರಿ, ಅರೆ ದೇವ್ರು ನಾನು ಬೈದಿದ್ದಕ್ಕೆ ಬಂದೇ ಬಿಟ್ಟ. ದೇವ್ರು ಹೇಳ್ದ, ಅಲ್ಲ ಮಾರಾಯ, ನೀನ್ ಪ್ರತಿದಿನ ಬರ್ತಾ ಇದ್ದೆ, ಪ್ರತಿದಿನ ಬೇಡ್ಕೊಳ್ತಾ ಇದ್ದೆ, ನಂಗೆ ಲಾಟ್ರಿ ಟಿಕೆಟ್ ಅಲ್ಲಿ ದುಡ್ಡು ಬರ್ಸು ದುಡ್ಡು ಬರ್ಸು, ನಾನು ಇಲ್ಲಿಂದ ತಥಾಸ್ತು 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 ಹೇಳ್ತಾನೆ ಇದ್ದೀನಿ, ಆದ್ರೆ ನೀನು ಮಂಕೆ, ನೀನು ಯಾವತ್ತಾದ್ರೂ ಲಾಟ್ರಿ ಟಿಕೆಟ್ನ ಕೊಂಡ್ಕೊಂಡ್ಯಾ? ನಿನ್ನ ಕಡೆಯಿಂದ ಪುರುಷ ಪ್ರಯತ್ನ ಇಲ್ಲದೆ ಹೋದ್ರೆ, ದೈವ ಬಲ ಇದ್ರೂನು, ಅಂದ್ರೆ ಇಲ್ಲಿ ನಾನೇ ದೇವರಾಗಿ ನಿನ್ಗೆ ಪ್ರತಿದಿನ ತಥಾಸ್ತು ಅಂತ ಹೇಳ್ತಾ ಇದ್ರೂನು ಪ್ರಯೋಜನ ಇಲ್ಲ. ಅರ್ಥ ಆಯ್ತಾ? ಬಾಯಿ ಮುಚ್ಕೊಂಡು ಹೋಗಿ ಟಿಕೆಟ್ ಫಸ್ಟ್ ಕೊಂಡ್ಕೋ ಅಂದ. ಸೊ ಈ ಕಥೆ ನಿಜವಾಗ್ಲೂ ಆಗಿದೆಯೋ ಬಿಟ್ಟಿದ್ಯೋ ನಮಗ್ ಬೇಡ, ಆದ್ರೆ ಈ ಕಥೆಯಿಂದ ನಮ್ಗೆ ಅರ್ಥ ಆಗ್ಬೇಕಾಗಿರೋದು ಏನ್ ಗೊತ್ತಾ? ದೈವ ಬಲ ಎಲ್ಲರಿಗೂ ಇರತ್ತೆ. ಪುರುಷ ಪ್ರಯತ್ನ ಯಾರು ಮಾಡ್ತಾರೋ ಅವರಿಗೆ ಮಾತ್ರ ಖಂಡಿತ ಫಲ ಸಿಕ್ಕೇ ಸಿಗತ್ತೆ. ಎಷ್ಟೋ ಸರ್ತಿ ನಾವೇ ಈ ತರ ಮಾತಾಡಿರ್ತೀವಿ, ಈ ವರ್ಷ ತಿರುಪತಿಗೆ ಹೋಗಿದ್ರಾ, ಅಥವಾ ಈ ವರ್ಷ ಅಯೋಧ್ಯೆ ಬಾಲರಾಮನ್ ದರ್ಶನ ಮಾಡಿದ್ರಾ? ನಾವೆಷ್ಟ್ ನೀಟಾಗಿ ಹೇಳ್ತೀವಿ ಗೊತ್ತಾ? ಅಯ್ಯೋ ತಿಮ್ಮಪ್ಪ ನಮ್ಮನ್ ಕರೆಸ್ಕೋಬೇಕಪ್ಪ, ರಾಮ ನಮ್ಮನ್ ಕರೆಸ್ಕೋಬೇಕು, ಅವನ್ ಕರೆಸ್ಕೊಳ್ದೆ ನಾವ್ ಹೆಂಗ್ ಹೋಗಕ್ಕಾಗತ್ತೆ? ಎಷ್ಟು ದೊಡ್ಡ ಸುಳ್ಳು ಅಂದ್ರೆ ಇದು. ನಾವು ಯಾವ್ದಾದ್ರೂ ತೀರ್ಥಕ್ಷೇತ್ರಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಟಿಕೆಟ್ ಬುಕ್ ಮಾಡಿಸಿ, ವೆಹಿಕಲ್ನ ಅರೇಂಜ್ ಮಾಡಿ, ನಾವು ನಮ್ ಕೆಲ್ಸಕ್ಕೆ ರಜಾ ಹಾಕಿ ಲಗೇಜ್ ಪ್ಯಾಕ್ ಮಾಡ್ಕೊಂಡು ಅವತ್ತಿನ ದಿನ ನಾವು ಪೂರ್ತಿ ರೆಡಿಯಾಗಿ ವಿತ್ ಲಗೇಜ್ ಮನೆಯಿಂದ ಹೊರಗಡೆ ಹೋಗ್ತೀವಲ್ಲ, ಅಲ್ಲಿಯವರೆಗೂ ಪುರುಷ ಪ್ರಯತ್ನ. ದೇವ್ರು ಕರೆಸ್ಕೊಳ್ತಾನೆ, ಕರೆಸ್ಕೊಳ್ಳಲ್ಲ, ಅವೆಲ್ಲ ಏನೂ ಬರಲ್ಲ. ಮನೆ ಬಿಟ್ಟು ನೀವು ಹೊರಗಡೆ ರಸ್ತೆಗೆ ಬರ್ತೀರಲ್ಲ, ಬಸ್ಸನ್ನೋ ಆಟೋನೋ ಮತ್ತೊಂದೋ ಮಗದೊಂದೋ ಹಿಡಿದು ಹೋಗಕ್ಕೆ. ಆವಾಗಿಂದ ದೈವ ಬಲ ಕೆಲಸ ಮಾಡೋದು. ಅದಕ್ಕಿಂತ ಮುಂಚೆ ದೇವ್ರೇ ಏನು ಕೊಕ್ಕೆ ಹಾಕಿ ನೀವು ಮನೆ ಒಳಗಡೆ ಇರೋರ್ನ ಹೆಂಗ್ ಎಳ್ಕೊಂಡ ಅನ್ನೋದೆಲ್ಲ ಸುಳ್ಳು. ಪ್ರತಿಯೊಬ್ಬರಿಗೂ ದೈವ ಬಲ ಇದ್ದೇ ಇರತ್ತೆ. ಎಷ್ಟು? ಟ್ವೆಂಟಿ ಪರ್ಸೆಂಟ್ ಇರುತ್ತಂತೆ. ಇನ್ನು ಉಳಿದ ಎಂಬತ್ತು ಪರ್ಸೆಂಟು ನಮ್ಮದೇ ಪ್ರಯತ್ನ. ಮಕ್ಕಳೇ ಅರ್ಥ ಮಾಡ್ಕೊಳ್ಳಿ, ಇನ್ನೊಬ್ರ ತಲೆ ಮೇಲೆ ಹಾಕ್ಬಿಡೋದಲ್ಲ, ದೇವ್ರ ತಲೆ ಮೇಲೋ ದೊಡ್ಡವ್ರ ತಲೆ ಮೇಲೋ ನಾವು ಏನ್ ಮಾಡ್ತಾ ಇದ್ದೀವಿ, ನಮ್ಮ ಪ್ರಯತ್ನ ಎಷ್ಟಿದೆ ಅಂತ ಮೊದಲು ನೋಡಿ, ನಮ್ಮ ಪ್ರಯತ್ನ ಕಂಪ್ಲೀಟ್ ಮಾಡಿ ಕರೆಕ್ಟಾಗಿ ಎಲ್ಲಾ ರೀತಿ ಮಕ್ಕಳು ಮಕ್ಕಳಾದ್ರೆ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಚೆನ್ನಾಗಿ ಓದಿ ಎಕ್ಸಾಮಲ್ಲಿ ಬರೆದು ಆಮೇಲಿಂದ ದೇವ್ರೆ ಒಳ್ಳೇದ್ ಮಾಡಪ್ಪ ಅಂತ ಕೇಳ್ಕೋಬೇಕು. ಅದು ಬಿಟ್ಬಿಟ್ಟು ಎಕ್ಸಾಮ್ಗೂ ಬರೆಯಲ್ಲ, ಸ್ಕೂಲ್ಗೂ ಕರೆಕ್ಟಾಗಿ ಹೋಗಲ್ಲ, ಓದೋದಿಲ್ಲ, ಬರೆಯೋದಿಲ್ಲ, ದೇವ್ರೇ ಒಳ್ಳೇದ್ ಮಾಡಪ್ಪ, ನಂಗೆ ಒಳ್ಳೆ ಮಾರ್ಕ್ಸ್ ಬಂದ್ಬಿಡ್ಲಪ್ಪ, ಹೇಗ್ ಸಾಧ್ಯ? ಪುರುಷ ಪ್ರಯತ್ನ ತುಂಬಾ ಇಂಪಾರ್ಟೆಂಟು. ಸೊ ಈ ಕಥೆ ಕೇಳಿದಿರಲ್ಲ, ಇನ್ಮೇಲೆ ಯಾವುದೇ ಕೆಲಸ ಮಾಡ್ಬೇಕಾದ್ರೂ ಆಲಸ್ಯ ಸೋಂಬೇರಿತನ ಖಂಡಿತ ಬೇಡ. ನಿಮ್ಮ ಕಡೆಯಿಂದ ಹಂಡ್ರೆಡ್ ಪರ್ಸೆಂಟ್ ಪ್ರಯತ್ನ ಮಾಡಿ, ಭಗವಂತನ ಕಡೆಯಿಂದ ಕೊಡಬೇಕೋ ಕೊಡಬಾರ್ದು ಅವನ್ ನೋಡ್ಕೊಳ್ತಾನೆ. ನಮಗ್ ಯಾಕೆ ಆ ಯೋಚನೆ ಅಲ್ವಾ?